ಏ ಬರ್ರಿ, ಮಳೆ ಬರಂಗಾಗೈತಿ, ಸರ್ ಸರ್ನ ಹೋಗೋಣ. ಅಯ್ಯಪ್ಪ, ಮಳೆ ಹಿಡ್ಕೊಬಿಡ್ತು ಅಂತಂದ್ರೆ ಆಮೇಕಿಂದ ನಾವು ಹಾಕು ಹಾಕಿಲ್ಲ, ಏನು ಹಾಕಿಲ್ಲ. ಸದಿ ಹಂಗನುವೆ ಕೆಲಸ ಎಲ್ಲ ಬಿರ್ನ ಮುಗೀತಲ್ಲ ಮಧ್ಯಾಹ್ನಕ್ಕೆ ನೀಯ ಅಟ್ ಸಾಕು ಬಾ, ಆ ಬಿರ್ಬಿರ್ನ ಬಾ. ಹ್ಞೂ ನಡಿಲೆ ನಡಿ ನಡಿ ಸರ್ ಸರ್ನ. ಯಪ್ಪ ಮಳೆ ನೀ ನೆಂದೋಗ್ಬಿಡ್ತೀವಿ ಅಷ್ಟೇ ನೀನಿಯ. ವಾ ಪದ್ವ, ಏನು ಕೂಲಿಗೆ ಬಂದಿದ್ರೇನು? ಹ್ಞೂ ಕಣಜ್ಜಿ, ಏನ್ ನೀನ್ ಇಲ್ಲಿ ಏನ್ ಊರ್ ಕಡೆ ಬರಂಗೇ ಇಲ್ಲ, ನೀನು ಹೊಲ್ದಾಗೆ ಸೆಟ್ಲಾಗೋಗ್ಬಿಟ್ಟಿದ್ಯಾ? ಅಯ್ಯ ಊರು ಬೇಡ ಕೇರುನು ಬೇಡ, ಹೋಗವ, ನೆಮ್ಮದಿಯಾಗಿದ್ದೀನಿ ಇಲ್ಲೇ ನೀನಿಯ. ಬರ್ರಿ ಇಲ್ಲೇ ನೀ ಗುಡಿಸ್ಲು ತಕ್ಕೆ ಹಂಗೆ ರೊಟ್ಟಿ ಗಿಟ್ಟಿ ಎಲ್ಲ ಕಲ್ಸಿಕ್ಕಿದ್ದೆ, ಸುಡ್ತೀನಿ ತಿನ್ಕೊಂಡು ಹೋಗಿವ್ರಂತೆ. ಅಯ್ಯೋ ಏನಕ್ ಬಿಡಜಿ ಸುಮ್ಕೆ ನೀನಿಯ. ಸುಮ್ಕಿರೆ ಪದ್ದಿ, ಹೊಟ್ಟೆ ಬೇರೆ ಹಸಿತೈತೆ. ಹ್ಮ್, ರೊಟ್ಟಿ ಬಿಸಿ ಬಿಸಿ ತುಪ್ಪ. ಏ ನೀ ಸುಮ್ಕಿರೆ ಅಜ್ಜಿ. ನೋಡಿ ಅಜ್ಜಿ, ಕೈ ರುಚಿ ನೋಡೇ ಬಿಡೋಣ ಒಂದ್ಕಿತ, ನೀನ್ ಬೇರೆ ಸಂದಕ್ ಮಾಡ್ಕೊಡ್ತೀಯಾ? ಯಾ ಬರ್ರಮ್ಮಿ ಹೋಗಿವ್ರಂತಂದ್ರೆ ನೀವು ನೈಟ್ ಮೂರ್ ಜನ ನೀವು ಯಾಸ್ ರೊಟ್ಟಿ ತಿಂದಿರಾ? ಕಡಲೆ ಬೀಜ ರುಬ್ಬಾಕ್ಬಿಟ್ಟು, ಆ ಮೆಣಸಿನ್ಕಾಯಿ ಕಡಲೆ ಬೀಜ ರುಬ್ಬಾಕ್ಬಿಟ್ಟು ರಾಗಿ ರೊಟ್ಟಿ ಸಂದಕ್ ಮಾಡ್ತೀವಿ, ಬರ್ರಿ ತಿನ್ಕೊಂಡೋಗಿವ್ರಂತೆ. ಅಯ್ಯೋ ನಾನಂತೂ ಊರ್ ಕಡೆಗೆ ಬರಕಿಲ್ಲ, ನೀವು ಹೊಲ್ದ ಕಡೆಗೆ ಬರಕಿಲ್ಲ ಶಾನೆ. ಬರ್ರಿ ಬರ್ರಿ, ಆ ನಿಮ್ ತಾತನೂ ಇತ್ತಪ್ಪ ಮಲ್ಲೆ ನೀನಿಯ, ಬರ್ರಿ ಕುಂತ್ಕೊಂಡು ಮಾತಾಡ್ಕೊಂಡು ರೊಟ್ಟಿ ತಿನ್ನಿವ್ರಂತೆ. ಏನ್ ನಡಿಲೆ ಪದಿ, ಹೋಗ್ಬಿಟ್ಟು ತಿನ್ಕೊಂಡೆ ನೀ ಹೋಗಣ. ಹಾ ಸರಿ ನೋಡಿ ಅಜ್ಜಿ, ಹೋಗೋಣ. ಅಯ್ಯೋ ಅಜ್ಜಿ, ನಿನ್ ಜೀವನ ನೀ ಎಷ್ಟೋ ವಾಸಿ ಅಜ್ಜಿ. ಹ್ಮ್ ಹೋಗತ್ತಾಗೆ ಹೆಂಗನ್ವೆ ಊರು ಸಬರಿ ನಿನಿಯ ಬೇಡ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟತ್ತಾಗೆ ಹೆಂಗನ್ವೆ ಹೂವತ್ತಾಗೆ ಮಗ ಸೊಸೆ ಗಲಾಟಿನೇ ಬೇಡ ಅಂತ ಬಂದ್ಬಿಟ್ಟು ಎಂತ ಜಾಗದಾಗ ಹೆಂಗೆ ಸೆಟ್ಲಾಗ್ಬಿಟ್ಟಿದ್ದೀರ ನೋಡಿ. ಅಯ್ಯೋ ನಂಗೂ ಒಂದೊಂದ್ಕಿತ ಅನ್ನಿಸ್ತದೆ, ಊರು ಬೇಡ ಕೇರಿನೂ ಬೇಡ, ಎತ್ತನ ಹೋಗ್ಬಿಟ್ಟು ಹೊಲ್ತಗತ್ತಾಗೆ ಜೀವನ ಮಾಡ್ಕೊಂಡಿದ್ ಬಿಡನಿ ಅಂತ ಹೇಳ್ಬಿಟ್ಟು ಕಣಜಿ. ಆ ನೀನು ತಾತ ಎಲ್ಲ ನೋಡು ಎಂತ ಸಂದಕ ಆರಾಮಾಗಿ ಇಬ್ರುನುವೆ ಒಳ್ಳೆ ನೆಮ್ಮದಿಯಾಗಿದ್ದೀರ ನೀವಂತೂನುವೆ. ಆ ನಾವು ನೋಡಲ್ಲ ಸುಮ್ಮನೆ ಪರದಾಡ್ಬೇಕು ಊರಾಗೆ. ಕಾಲ ಬಂದಂಗೆ ಒಯ್ತಿರ್ಬೇಕಣ್ರಮ್ಮ, ನಮ್ಗೆಲ್ಲ ನಿಮ್ ಕಾಲದ ಥರ ಎಲ್ಲ ಅಲ್ವಲ್ಲ. ಅಯ್ಯೋ ನನಗದೇನೋ ಇಷ್ಟವೇ ಆಗಕ್ಕಿಲ್ಲ ಕಣವ ಊರು ಅವೆಲ್ಲನೂ. ಯಾಂಗೋ ನನಗಂತೂ ಈ ಗುಡಿಸ್ಲು ನಿನಿಯ ನೆಮ್ಮದಿ ಅನ್ಸ್ಬಿಟ್ಟೈತೆ ನನಗಂತೂ. ಯಾ ಮಕ್ಕಳು ಇಲ್ಲ ಯಾ ಮರಿನೂ ಇಲ್ಲ ಕಣ್ರವ, ತಲೆನೇ ಕೆಡ್ಸ್ಕೊಡ್ದು. ನಮ್ದು ನಾವು ನೋಡ್ಕೋಬೇಕಷ್ಟೇ ನಿನಿಯ. ಅಯ್ಯೋ ನಾವು ಮಕ್ಕಳು ಮರಿ ಅಂತ ಮಾಡ್ತೀವಿ ವಯಸ್ಸಿದ್ದಾಗ, ವಯಸ್ಸಾದ್ಮೇಲೆ ನಮ್ಮನ್ನು ಯಾರು ನೋಡ್ಕೊಳಕ್ಕಿಲ್ಲ. ಹಾ ನಾನು ನನ್ನ ಗಂಡ ಹಂಗೋ ತಿಂದಷ್ಟೇ ಸಾಕು ಉಂಡಷ್ಟೇ ಸಾಕು ಅನ್ನಂಗಿದೀವಿ ಕಣ್ರಮ್ಮ. ಇನ್ನೇನು ಮಾಡೋಕ್ಕಾಯ್ತದೆ? <laughs> ನೀವ್ ಹೇಳೋದು ನಿಜನೇ ನೀ ಬುಡಿ. ಎಲ್ಲ ತಾತ ಯಾತ ಹೋಗಿರ್ತಾನೆ ಸುಮ್ಕೆ ಬೀಡಿ ಗಿಡಿ ಎಳ್ಕೊಬಿಟ್ಟು ಬರಕ್ಕೆ. ನಾನು ಮುದ್ಕಿ ಬೈತೀನಲ್ಲ ಬೀಡಿ ಗಿಡಿ ಸೇದಿದ್ರೆ, ಅದಕ್ಕೆ ಬೀಡಿ ಯಾಕೆ ಬೀಡಿ ಯಾಕೆ ಸೇವತಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬೈತೀನಿ ಅಂತ ಹೇಳ್ಬಿಟ್ಟು ಒಯ್ತಿರೋದೇ ನಿನಿಯ ಸುಮ್ಕೆ ನಿನಿಯ. <laughs> ಬುಡಜಿ ನಿಮ್ದೊಂಥರ ಸಂದಕೈತೆ ಆ ಜೋಡಿ. ಈಗ ನೋಡು ಬಂದ ಅಜ್ಜ, ಬರ್ರಿ ಬರ್ರಿ ಕುಂತ್ಕ ಬರ್ರಿ. ಆ ಯಾ ಕಡೆ ಹೊಂಟ್ಬಿಟ್ಟಿತ್ತ ಪಯಣ?
ವಾ, ನಮ್ಮ ಮನೆಗೆ ನೆಂಟ್ರು ಬೇರೆ ಬಂದ್ಬಿಟ್ಟವ್ರೆ. ಏನ್ರವ ಸಂದಕ್ಕಿದ್ದೀರೇ?
ಕಣಜ್ಜ ಸಂದಕ್ಕಿದೀವಿ. ಹಾ ನೀವಂತೂ ಊರ್ ಕಡೆ ಬರೋದೇ ಕಾಣೆ, ಅದಕ್ಕೆ ನಾವೇ ತಗ ಬಂದ್ಬಿಟ್ವಿ ನೋಡು.
ಯಾರವ್ರ ಎಂತ ಬರನ ತಾಯಿ ಊರ್ ಕಡಿಕೆ, ಯಾರವ್ರ ಎಂತ ಬರನಿ, ಇಲ್ಲೇನೆ ನೀ ಸ್ವರ್ಗ ಅದೇನೋ ಅಂತಾರಲ್ಲ, ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಹೇಳ್ಬಿಟ್ಟು ಹಂಗೈತ್ ನನಗಂತೂ ಇಲ್ಲೇ ನಿಮ್ದೆಗೆ. ನಾವ್ ಯಾಕಮ್ಮ ಯಾ ಕಡೆಗೆ ಬರನಿ? ಆ ಏನೇ ಕೊಡೆ ಸುಟ್ಟು ರೊಟ್ಟಿಯ?
ಏ ಅದನ್ನೇ ನೀ ಮಾಡ್ತಾ ಇವ್ನಿ, ಗಾಳಿ ಅಲ್ವೇ ಒಲೆ ಉರಿಯೋದು ತಡ ಆಯ್ತೈತಿ, ಅದಕ್ಕೆ ನೀ ಇಕ್ಕಿವ್ನಿ, ಈಗಳಿಗೆ ತೊಟ್ಟು ಕೊಡ್ಬೇಕಷ್ಟೇ ನೀನಿಯ.
ತಿನ್ರಿ ತಿನ್ರಿ ಕುಂತ್ಕೊಳ್ರಿ. ಅಯ್ಯ ಮಾತಾಡ್ಕೊಂಡ್ ಕುಂತ್ಕೊಳ್ ತಿನ್ರವ. ಕಳ್ಕಣದ್ ಏನೈತೆ? ಆ ಸುಟ್ಟು ಕೊಡೆ ಹಂಗೆ ಚಟ್ನಿ ಪಟ್ನಿ ಏನಾರ ಹಾಕು. ನಮ್ಮಳು ಒಳಕಲ್ಲ ರುಬ್ತಾಳೆ ನೋಡು, ಅಲ್ಲೇ ಐತೆ ಒಳಕಲ್ಲು, ರುಬ್ಬಿಟ್ಟು ಕೊಡ್ತಾಳೆ. ಎಂತ ಸಂದಕ್ಕಿರ್ತದೆ ಅಂತೀಯ ಚಟ್ನಿಯ. ನಿಮ್ಮ ಥರ ಎಲ್ಲ ಮಿಕ್ಸಿ ಗಿಕ್ಸಿ ನಮ್ಮ ಮನೆಯಾಗಿಲ್ಲ ಕಣ್ರವೋ. <laughs> ರುಬ್ತಿರೋದೇನೇನಿಯ ಕೊಯ್ಯೋಗೇನೇನಿಯ. ನಾನು ಎಂಡ್ರು ಗೋಬೋಲು ಗಟ್ಟಿಗಿತ್ತಿ ಬಿಡು.
ಓ ಈಗ ಒಳಕಲ್ಲೈತೆ, ಇದ್ರಾಗ ನೀರು ರುಬ್ಬಿಟ್ಟೈತೆ ಅಜ್ಜಿ. ಹ್ಞೂ ಕಣ್ರವ, ಹ್ಞೂ ತಗೊಳ್ಳಿ ತಟ್ಟೆ ಅಲ್ಲಿ ಮಡಗಿವ್ನಿ ನೋಡಿ ತಗೊಳ್ಳಿ. ಆಯ್ತು ರೊಟ್ಟಿ ಹಾಕ್ತೀನಿ ತಿನ್ಕೊಳ್ಳಿವ್ರಂತೆ.
ನಾನು ಎಂಡ್ರುಗ್ ನಾನಿಲ್ಲ ಅಂದ್ರೆ ಇಳಿಯಕ್ಕೆ ಇಲ್ಲ ಊಟ ಅಲ್ವೇನೆ? ನನ್ ಬೋರ ಗಂಟ ಕಾಯ್ಕೊಂಡು ಕುಂತಿರ್ತೀಯ ನೀನು.
ಏ ಸುಮ್ಕಿರಿ, ಅವ್ರಿಗೆ ರೊಟ್ಟಿಯ ಕೊಡಿ ನೀವು ಸುಮ್ಕಿ. ಹೆಂಗ್ ಮಾತಾಡ್ತೀರಾ ನೋಡಿ ನೀವಂತಂದ್ರೆ, ಕೊಡಿ ರೊಟ್ಟಿಯ.
ತಿನ್ರವ ತಿನ್ರಿ. ನಾನು ಎಂಡ್ರು ಮಾಡೋ ರೊಟ್ಟಿ ನೀವು ತಿಂದ್ಬಿಟ್ರೆ ಕಳೆದು ಹೋಯ್ತೀರಾ. ಹಂಗೆ ಬಾಯಿ ಕಂಡಿದ ತಕ್ಷಣ ಕರ್ಗೋಗ್ಬಿಡ್ಬೇಕು ನೋಡಿ. ಒಸಿ ಬೆಣ್ಣೆ ಹಾಕೊಳ್ಳಿ, ತಿನ್ಕೊಳ್ಳಿ.
ಏ ನೀವು ಮೊದ್ಲು ತಟ್ಟೆ ತಗೊಳ್ಳಿ, ಹಾ ತಿನ್ನಿವ್ರಂತೆ. ಹೇಳ್ತೀರಿ ಸುಮ್ಕೇನಿಯ ಸುಡ್ತಾ ಇವ್ನಿ ಇಲ್ಲಿ ಬಿಸಿ ಬಿಸಿ ಸುಟ್ಟಾಗೇನಿಯ ತಿನ್ಕೊಂಬಿಡ್ಬೇಕು.
ಜ್ವಾತಿಯಾಗೆ ತಿಂದ್ರೆ ಆಯ್ತು ಬುಡೆ. ಆ ಪಾಪ ಮಕ್ಳಿಗೆ ಹಾಕು, ತಿನ್ಕೊಂಡು ಹೋಗ್ಲಿ ಪಾಪ ಅವರು. ಕಾಲು ಎಳ್ಕೊಂಡು ಬಂದಿದ್ದಾರೆ ಇಷ್ಟು ದೂರ. ನಮ್ ದಿನ ತಿಂದೆ ದಿದ್ದಿದ್ದೆ ನಿನಿಯ ದಿನ ತಿಂತೀವಿ ನಾವೇನು ತಿನ್ನಕ್ಕಿಲ್ವೇ ನಾವು ದಿನಾನುವೆ? ಆ ಅಯ್ಯೋ ಸುಡು ಸುಡು ನೀನು ತಿನ್ಕೊಂಡು ಹೋಯ್ತಾರೆ.
ಏ ಬುಡ್ಗಂಗಜೆ, ಆ ದೇವ್ರಣೆಗುನ್ವೆ ನಿಂತರ ಜೀವನ ಕೇಳ್ಕೊಂಬಂದಿರ್ಬೇಕು ಬಿಡು. ನಮ್ ಜೀವನಕ್ಕೆ ಹೋಗು. ಅಯ್ಯಯ್ಯಯ್ಯಯ್ಯ ಅಯ್ಯೋ ಸಂಸಾರ ಜಂಜಾಟ ಸಾಕಾಗೋಗ್ಬಿಟ್ಟೈತೆ ನಮ್ಗಂತೂ. ಶಿವನೇ ಸೊಮ್ಲಿನ್ಗ ನಂಗೆ ಆಗೋಗ್ಬಿಟ್ಟೈತೆ. ನಿಮ್ ಥರ ನಾವು ಅಲ್ಲಿ ತಗೊಂಡ್ಬಿಟ್ಟು ಗುಡಿಸ್ಲು ಗಿಡಿಸ್ಲು ಹಾಕೊಬಿಟ್ಟು ನಿಮ್ದು ಆಗತ್ತಾಗೆ ಸೆಟ್ಲಾಗ್ಬಿಡ್ಬೇಕು ಅಂತ ಅನಿಸ್ತದ. ಒಂದೊಂದ್ಕಿತ ಒಂದೊಂದ್ಕಿತ ಜವಾಬ್ದಾರಿಗಳು ಎಳಿತವೆ. ಏನ್ ಮಾಡನಿ?
ನಾವು ನಿಮ್ಮ ಕಾಲ ಎಲ್ಲ ದಾಟೆ ಕಂಡ್ರವೋ ಬಂದಿರೋದು. ನಾವು ನಿಮ್ದೆಲ್ಲ ಯೋಜುಗಳು ವಯಸ್ಸೆಲ್ಲ ದಾಟಿ ಇವತ್ತು ಹಿಂಗೆ ಬಂದಿದೀವಿ. ನಮ್ಮ ಮಕ್ಕಳು ಎಲ್ಲ ಸಂದಕ್ ನೋಡ್ಕೊಂಡಿದ್ರೆ ನಾವು ಹೆಂಗ್ ಹೋಯ್ತಿದ್ವಿ ಕಣ್ರವ. ಆ ನಮ್ಮನ್ ಸಂದಕ್ ನೋಡ್ಕೊಂಡಿಲ್ಲ ಮಾಡ್ಲಿಲ್ಲ ನೋಡು. ಅದಕ್ಕೆ ಛಲ ಬಿಡ್ದೇನೆ ನೀ ಬಂದ್ ಗುಡಿಸ್ಲಾಕೊಂಡು ಜೀವನ ಮಾಡ್ತಾ ಇದೀವಿ ಕಣ್ರವ. ಜೀವನದಾಗ ಹೊಂಚಿಕೆ ಪಡ್ಕೋಬಾರ್ದು. ಆ ಜೀವನದಾಗ ಏನೋ ಅನ್ಕೊಂಡಿದ್ದೀರಾ ನೋಡು. ತಣ್ಣಗಿರೋ ಗಾಳಿ, ಪಕ್ಕದಾಗೆ ನಿಮಗೆ ನೀರು ಬರ್ತವೆ. ಹಾಂ ಏನಾರ ಸಾಮಾನು ಬೇಕು ಅಂದರೆ ನಾನು ಒಯ್ತೀನಿ. ದಿನ ಬೆಳಿಗ್ಗೆ ಊರಕ್ಕೆ ಒಂದು ಹೆಜ್ಜೆ ಒಯ್ತೀನಿ. ನಾನು ಏನ್ರು ಹೇಳ್ತಾಳೆ, ಏನೇನು ಸಾಮಾನು ತೋರ್ಬೇಕು ದಿನ ಅಂತ ಹೇಳ್ಬಿಟ್ಟು. ಆ ತಗಬಾ, ಇನ್ನೇನು ಮೆಣಸಿನ್ಕಾಯಿ ಅವು ಇವು ಎಲ್ಲ ಇಲ್ಲೇ ಸಿಗ್ತವೆ. ಆ ಹೆಂಗೋ ಆಯ್ತದೆ. ನಾನಮ್ಮೋ ಇನ್ನೂ ಸೌದೆ ಹೊಡಿಯಕ್ಕೆ ಹೋಯ್ತೀನಿ, ಸೌದೆ ಕತ್ರಸಕ್ಕೆ ಹೋಯ್ತೀನಿ. ಆ ನಾನು ಎಂಟ್ರು ಸಾಕಷ್ಟು ತಾಕತ್ತೈತೆ ಕಣ್ರವೋ ನನಗೆ. ಏನ್ ಅನ್ಕೊಬಿಟ್ಟಿದ್ದೀರ ನನ್ನ?
ಬುಡಜೋ ಬುಡು ಬುಡು ಬುಡು. ಅಯ್ಯೋ ತಿನ್ಕಟ್ರಿ ನೀವು ನಮ್ಮ ಜೊತೆನೇನಿಯ. ನಮಗ್ ತಿನ್ನಕ್ ಕೊಟ್ಬಿಟ್ಟು ಕುಂತ್ಕೊಬಿಟ್ರೆ ಹೆಂಗ್ ಹೇಳಿ? ಭಾಳ ರುಚಿಯಾಗೈತ್ ಕಣಜೇ, ಭಾಳ ರುಚಿಯಾಗೈತೆ ರೊಟ್ಟಿ ಮಾತ್ರ. ಅದ್ರಾಗೂ ಒಲೆನಾಗೆ ರೊಟ್ಟಿ ಸುಟ್ಬಿಟ್ಟು ತಿನ್ಬಿಟ್ರೆ ಅದ್ರ ಮಜಾನೇನಿಯ ಬ್ಯಾರ ಬುಡಿ. ಅಯ್ಯಯ್ಯಪ್ಪ ಸಂದಕೈತೆ. ಹಾ ಅಜೋ ತಕಳಿ ತಿನ್ನಿ ನೀವು ಬಿಸಿ ಬಿಸಿದು.
ಇಲ್ಲ ಕಣ್ರವ, ನಾವು ತಿನ್ಕೋತೀವಿ, ನೀವು ತಿನ್ನಿ ಮಾತಿ ತಿನ್ಕೊಳ್ಳಿ ನೀವು. ಆ ಸುಟ್ಕೊಳ್ಳಿ, ಇನ್ನೂ ಎಷ್ಟು ಬೇಕೋ ಅಷ್ಟು ತಿನ್ಕೊಂಡು ಹೊಟ್ಟೆ ತುಂಬ ತಿನ್ಕೊಳ್ಳಿ. ಕಳ್ಕಣದು ಎಂತದಮ್ಮ ಐತೆ?
ಆಚೆಗೆ ಪುಟ್ಕೋಬೇಡ್ರಮ್ಮಿ, ತಿನ್ಕೊಳ್ಳಿ. ಅಯ್ಯೋ ಹೊಲದಾಗೆ ಕುಂತ್ಕೊಂಡು ನೋಡು, ತಣ್ಣಗಿರೋ ಗಾಳಿನ ಕುಂತ್ಕೊಂಡು ತಿನ್ಬೇಕು ಅಂತಂದ್ರೆ ಅದಕ್ಕೂ ಅದೃಷ್ಟ ಮಾಡಿರ್ಬೇಕು ತಗ. ಅಲ್ಲಿ ಒಲೆ ಮುಂದೆ ಕುಂತ್ಕೊಂಡು ಅದೇ ಅಂತದ್ದು ಟೇಬಲ್ ಮೇಲೆ ಕುಂತ್ಕೊಂಡು ಟಿವಿ ಗಿವಿ ನೋಡ್ಕೊಂಡು ತಿನ್ನೋದಕ್ಕಿನ್ನ ನಾಲ್ಕು ಜನದ ಮುಂದೆ ಕುಂತ್ಕೊಂಡು ನಮ್ಮ ನಮ್ಮವ್ರ ಹತ್ರ ಫ್ಯಾಮಿಲಿ ತ ಕುಂತ್ಕೊಂಡು ತಿನ್ನೋದು ಹಂಗಿತದ ಹೇಳಿ. ಆ ಹಂಗೆ ತಿನ್ಕೊಳ್ಳೋದು ಕಲೀರಿ. ನೀವು ನೋಡ್ ಕಲಿಯೋದ್ ಭಾಳ ಐತ್ ಬಿಡಿ.
ಏನಿಲ್ಲವ ಜೀವನ ಎಲ್ಲ ಕಲಿಸ್ಬಿಡ್ತದ ಪಾಟ್ವಾ. ಹಾ ಏನ್ ಕೂಲಿಗೆ ಬಂದಿದ್ರೆ?
ಹ್ಞೂ ಗೌಡ್ರು ಹೊಲಕ್ಕೆ ಕೂಲಿ ಕಬ ಕರೆದಿದ್ರು.
ಮಧ್ಯಾಹ್ನ ತಿಂದಿದ್ವಿ ನಾವು ಊಟವ, ಹನ್ನೆರಡು ಗಂಟೆಗೆ ತಿನ್ಕೊಬಿಟ್ವಿ. ಅದೇ ಮಧ್ಯಾಹ್ನ ಎರಡೂವರೆ ಗಂಟೆ ಅಷ್ಟೇ ಅಂತ ಹೇಳಿದ್ರು ಕೂಲಿ, ಹನ್ನೆರಡು ಗಂಟೆಗೆ ಕೊಟ್ಬಿಟ್ರ ತಾಗೆ ತಿನ್ಕೊಂಡ್ವಿ. ಹೊಟ್ಟೆ ಸಿತ್ತಾಯ್ತು ನಮ್ಗೂನುವೆ. ಹೋಗಿ ಮನ್ಗೋಗಿ ನಾವು ಮಾಡ್ಕೊಂಡೆ ತಿನ್ಬೇಕಿತ್ತು. ಹೆಂಗೋ ಅತ್ತಾಗ ನೀವು ಕೊಟ್ಟಿದ್ದು ಕಥ ಹೆಂಗೋ ಇಲ್ಲೇ ತಿನ್ಕೊಂಡು ಹೋಯ್ತಿದ್ವಿ. ಪಾಪ ನಿಮ್ಗೆ ಅಂತ ಮಾಡ್ಕೊಂಡಿದ್ರೇನೋ ಎಲ್ಲ ತಗ ನಮ್ಗೆ ನೀಕ್ತಾ ಇದ್ದೀರಾ ರೊಟ್ಟಿಯ. ಏ ಎಂಥದೂ ಇಲ್ಲ ಏಳ್ರವ. ಓ ನಾವ್ ನಮ್ಗೆ ಮಾತ್ರ ಮಾಡ್ಕೊಳಕಾಯ್ತದೆ. ಶಾನೆ ನೀ ಕಲ್ಸ್ಬಿಟ್ಟಿದ್ದೀನಿ ಇಟ್ಟ. ಹ್ಮ್ ತಿನ್ಕೊಂಡ್ರೆ ಆಯ್ತದೆ ಬಿಡು, ಬೇಕಾದ್ರೆ ಮೂರೊತ್ತು ತಿನ್ಕೊಳ್ಳನಿ ಅಂತ ಹೇಳ್ಬಿಟ್ಟು ನಾಚಿಕೆ ಪಟ್ಕೊಬಿಟ್ರೆ ಹಂಗೆಲ್ಲ ಅನ್ಕೋಬೇಡ್ರಿ, ತಿನ್ಕೊಳ್ಳಿ. ನಮ್ಗೂನು ಯಾರನ್ನ ಬಂದ್ರೆ ನಮಗೂ ಖುಷಿನೇ. ಇನ್ನೇ ನಮ್ಮ ಮಕ್ಳ ಮರಿನ ಬಂದ್ಬಿಟ್ಟು ಹೋಗಕ್ಕೆ. ಹಾಂ ಅವು ಯಾವ ಬರೋಕಿಲ್ಲ ಕಣ್ರವ ಇಲ್ಲಿಗೆ. ನೀವನ ಬಂದು ತಿನ್ಕೊಂಡು ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಹೋದ್ರೆ ನಮಗೂ ಏನೋ ಹೊಸಿ ಸಮಾಧಾನ ಆಯ್ತದೆ. ಹಾಂ ನೋಡಿ, ನನ್ನ ಗಂಡಂಗೆ ಮಕ್ಳು ಬಂದಷ್ಟೇ ಖುಷಿ ಆಯ್ತೈತೆ.
ಹ್ಞೂ ಕಣ್ರವ.
ಏ ತಗೊಳ್ಳಿ ರೊಟ್ಟಿಯ, ಬಿಸಿ ಬಿಸಿದು ಆರ್ಕೊಂಡು ಹೋಯ್ತದೆ, ನೀವು ತಿನ್ಕೊಳ್ಳಿ ಸುಮ್ಕೆ ನೀನಿಯ. ನೀವು ಹಿಂಗೆ ಕುಂತ್ಕೊಬಿಟ್ರೆ ಹೆಂಗಾಯ್ತದೆ? ಬಿಸಿ ಎಲ್ಲ ಆರದ್ಮೇಲೆ ಅಯ್ಯೋ ತಣ್ಣಗಾಯ್ತು ಕಣಮ್ಮಿ ಬ್ಯಾಡ ಅಂತ ಹೇಳ್ತೀರಾ. ಸುಮ್ಕೆ ತಗೊಳ್ಳಿ ತಟ್ಟೆಯ.
ನೀನು ಕಾಟ ತಡ್ಕೊಳಕ್ ಆಯ್ತಿಲ್ಲ ಕಣಮ್ಮಿ, ಅದಕ್ಕನ ತಿನ್ಕೊಬಿಡ್ತೀನಿ ತಗ. ಹಾ ಹ್ಮ್ ಸಂದಾಗೈತಿ, ಒಂಚೂರು ಗೊರ್ಗೊರಿ ಆಗಂಗೆ ಸಣ್ಣೂರಿನಾಗ ಸುಡು, ಇನ್ನ ಸಂದಾಕಿರ್ತದೆ. ಹಾ ಗೊರ್ಗೊರಿಯಾಗಿ ಗೊತ್ತಿರ್ಬೇಕು.
ಹಾ ಇರಿ, ಹೆಂಚ್ ಮೇಲೆ ಸಣ್ಣುರಿ ಮಾಡ್ಬಿಟ್ಟು ಸುಡ್ತೀನಿ, ಸೋರೋಯ್ತದೆ ಎಲ್ಲನೂ ಅವಾಗ ಸಂದಾಗ್ ಬರ್ತದೆ. ಈಗ ಗಾಳಿಯಲ್ಲಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಆಡ್ತಾ ಆಯ್ತು ಗಾಳಿ, ಅದಕ್ಕೆ ನೀವು ಒಸಿ ಹಂಗೋ ಹಿಂಗೋ ಹಿಂಗೋ ಹಂಗೋ ಆಯ್ತಿರೋದು. ಇರಿ, ಸಣ್ಣುರಿ ಮೇಲೆ ಹಾಕ್ಬಿಟ್ಟು ನಿಮ್ಗೆ ಸುಟ್ಟು ಕೊಡ್ತೀನಿ. ಪದಿ ಸರೋಜಕ್ಕ ಜಯಮ್ಮ ತಿನ್ಕೊಳ್ರಿ. ಹಾಂ ಇನ್ನೊಂದು ಇನ್ನೊಂದು ಹಾಕ್ಸ್ಕೊಳ್ರಿ. ಏ ಬ್ಯಾಡ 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 ಕಣಜೆ, ಸಾಕು ಸಾಕು. ಅಯ್ಯೋ ಹೊಟ್ಟೆ ತುಂಬ ಐತಿ, ನೀನು ನೋಡ್ರೆ ಹೆಂಗ್ ತೊಟ್ಟಿದ್ಯಾ ಅಂದ್ರೆ ಸಾಕು ಸಾಕು ನಮಗೆ. ಅಗಲವಾಗಿ ತೊಟ್ಟಿದ್ಯಾ. ಈ ವಯಸ್ಸಾಗಿ ತಿಂದಿದ್ದೀನಿ, ನಮ್ಮ ವಯಸ್ಸಾದ್ಮೇಲೆ ತಿನ್ನಕ್ಕಾಯ್ತದೆ ರಮ್ಮ. ತಿನ್ಕೊಳ್ಳಿ ತಿನ್ಕೊಳ್ಳಿ. ಹಾಂ ಏನು ಗೌಡ್ರದ್ದೇನು ಈಕಿತ ಏನಕ್ಕೆ ಅವ್ರ ಬೆಳೆಯ? ಏ ಜ್ವಾಳ ಹಾಕ್ಸವ್ರ ಅಷ್ಟೇ ನೀನು. ಒಂದ್ರಾಗ ಜ್ವಾಳ ಒಂದ್ರಾಗ ಕಡಲೆ ಬೀಜ, ಅವ್ರದ್ದೇನು ಒಂದೇ ಎರಡು ಎಕರೆ ಐತ, ಬೇಜಾನ್ ಎಕರೆ ಐತೆ. ಅದ್ರಾಗ ಒಂಚೂರು ಇದ್ರಾಗ ಒಂಚೂರು ಹಾಕ್ಸ್ಕೊಂಡಿರ್ತಾರೆ, ಅವ್ರಿಗೇನು ಕಡಿಮೆ ಕಣಜೆ. ಅದೇಳು ಮತ್ತೆ. ಹ್ಮ್ ಪಾಪ ಅಮ್ಮ ಗೌಡ್ರೇನ್ರು ಯಾವಾಗನ ಹೋಯ್ತಾ ಬರ್ತಾ ನನ್ಗೆ ಏನಾರ ಕೊಡ್ತಾ ಇತ್ತಲ್ ಕಣವ ಇಲ್ಲೇ ನೀನು ತಗಳಕ ತಗಳಕ ಅಂತ ಮನೆ ಹೆಸ್ರು ಕಾಳು ತಂದು ಕೊಟ್ಲು. ಹ್ಮ್ ಹೆಸ್ರು ಕಾಳು ಹುಳ್ಳಿ ಕಾಳು ತಕೊಳ್ರಿ ಅಂತ. ಪಾಪ ಅಮ್ಮ ಭಾಳ ಒಳ್ಳೆ ತಗ. ಹ್ಞೂ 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 ಆ ಅಮ್ಮ ಒಳ್ಳೇದೆ. ಆಯಪ್ಪ ಗೋ ಗೊಯ್ಯಪ್ಪ ನೆನೆಯ ಜೋರಾಡೋದು ಗೌಡ್ರು ಒಸಿ ಜೋರಾಗಿ ಆಡ್ತಾನೆ, ಎಂಡ್ರು ಭಾಳ ಒಳ್ಳೇದು. ಹ್ಞೂ ಪದಿ ಹಾಕ್ಲ ಇನ್ನೊಂದು ರೊಟ್ಟಿಯಾ? ಏ ಬ್ಯಾಡ ಬೇಡ ಬೇಡ ಬೇಡ, ಅಯ್ಯೋ ಇದನ್ನೇ ಇನ್ನು ತಿಂದಿರೋದು ಮುಗಿಸಿಲ್ಲ, ನೀವಾಗ್ಲೇ ಇನ್ನೊಂದು ಹಾಕ್ಲೆ ಇನ್ನೊಂದು ಹಾಕ್ಲೆ ಅಂತ ಹೇಳ್ತಿದ್ದೀರಲ್ಲ. ಬ್ಯಾಡ ಬ್ಯಾಡ ಬೇಡ ಬೇಡ, ಅಯ್ಯೋಯ್ಯಪ್ಪ ಸಾಕು. ಓ ಆಗ್ಲೇ ನೋಡ್ತಿ ಹೋಗಿ ಬತ್ತೈತೆ. ಊರ್ ಕಡೆ ಬಂದಾಗ ಬರ್ರಿ ಮಂತಕ್ಕೆ, ನೀವಂತೂ ನಮ್ಮಂತಕ್ ಬರೋದೇ ಇಲ್ಲ, ನಾವೇ ಇಲ್ಲಿ ಬಂದು ತಿಂದು ಹೋಯ್ತಿದೀವಿ. ಬರ್ರಿ ಈ ಕಿತ್ತ ಬಂದಾಗ ಮಂತಕ್ಕೆ. ಏನ್ ಮಕ್ಳು ಮನ್ಗೆ ಬರ್ಬೇಕು ಅಂತ ಏನಾರ ಐತೇನು? ನಮ್ಮನೆಗ್ ಬಂದ್ರೆ ನಮ್ಮನೆಗ್ ಬಂದೇನ್ ತಿನ್ಕೊಂಡು ಹೋಗ್ಬಾರ್ದೇನು? ಮಾರಮ್ಮನ ಬಾರ್ದೆ ಊರ್ಗೆ, ಬರ್ರಿ ನಮ್ಮನ್ಗೆ ಏನಿಯ. ಹಾ ನೀವು ಆಮೇಕಿನ್ ಬರ್ದಿದ್ದಂಗೆ ಇರಬೇಡಿ, ಈಗ್ಲೇ ಹೇಳ್ಬಿಟ್ಟಿದೀನಿ. ಆಯ್ತು ತಗೊಳ್ರವ, ಆಯ್ತು ಬರ್ತೀನಿ ಹೇಳು. ಈ ಕಿತ್ತ ಬಂದಾಗ ಹಬ್ಬಕ್ಕೆ ಬರ್ತೀನಿ, ಪೂಜೆ ಮಾಡಿಸ್ಕೊಂಡು ಹೋಗಿ ಬರ್ತೀವಲ್ಲ ಇಬ್ರು ಅತ್ತಾಗೆ ಬಂದು ಹೋಯ್ತೀವಿ ಏನ್ರಿ?
ಹ್ಞೂ ಅಷ್ಟೇ.
ಸರಿ ಕಣಜೆ, ಮಳೆ ಬರಂಗಾಗೈತೆ, ನಾವು ಹೊರಡ್ತೀವಿ. ಹಾ ರೊಟ್ಟಿ ಮಾತ್ರ ಸಂದಕ್ಕಿತ್ತು ಬಿಡಿ, ಒಳ್ಳೆ ಸಂದಕ್ ಮಾಡ್ಬಿಟ್ರಿ ರೊಟ್ಟಿ ಮಾತ್ರ, ಕಡಲೆ ಬೀಜ ಹಾಕಿ ಹ್ಮ್ ಬೆಣ್ಣೆ ಅಯ್ಯಪ್ಪ ಸಂದಕ್ಕಿತ್ತು. ಹಾಂ ಅಯ್ಯೋ ಗೂಡ್ಸ್ ಹೇಳ್ಕೊಳ್ರಿ ಮೊದ್ಲು, ಆಮೇಲೆ ಮಳೆಗೆಲ್ಲ ಶಾಣೆ ಆದ್ರೆ ನೆನ್ಕೊಂಡು ನೆಗಡಿ ಗಿಗಡಿ ಆಯ್ತದೆ. ನಾನು ಅದಕ್ಕೆ ಬಿರ್ಬಿರ್ನ ಸುಟ್ಬಿಟ್ಟಿದ್ದು, ಮಳೆ ಬಂದ್ರೆ ಈಚೆ ಕಡೆ ಎಲ್ಲ ಆರೋಗ್ಬಿಡ್ತದೆ. ಒಲೆ ಅದಕ್ಕೆ ನೀ ಹುಷಾರಾಗಿ ಹೋಗ್ಬಿಟ್ಟು ಬರ್ರಿ. ಹ್ಞೂ ಸರಿ ಅಜ್ಜಿ ಆಯ್ತು. ಏನ್ರಪ್ಪ ಎಲ್ರಿಗೂ ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಂಗೇನೆ ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ರಪ್ಪ.